ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತ, P S S M ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯುಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ್ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಭಾಗವಹಿಸಿದಂತ ಯೂಟ್ಯೂಬ್ನಲ್ಲಿ, ಜೂಮ್ ಮತ್ತೆ ಫೇಸ್ಬುಕ್ನಿಂದ ಭಾಗವಹಿಸಿದಂತೆ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಮಾಸ್ಟರ್ ಮಾಸ್ಟರ್ಸ್ ರಿಲೇಟೆಡ್ ಮಾಸ್ಟರ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ, ಸುಂದರ ಮಾತೆಯನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ಗುರು ರಾಘವೇಂದ್ರ ಸ್ವಾಮಿಗಳು, ಗುರು ದತ್ತಾತ್ರೇಯರು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡೋಣ. ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನು ಆವಾಹನೆ ಮಾಡ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ ಮಾಸ್ಟರ್ಸ್, ನಾವೀಗಾಗಲೇ ಭಾಗವತ ರಾಮಾಯಣ ಚಿಂತನೆಯನ್ನು ಮಾಡ್ತಾ ಇದ್ವಿ. ರಾಮಾಯಣದಲ್ಲಿ ಈಗಾಗಲೇ ಎಲ್ಲಾ ದೇವತೆಗಳು ತಾವು ವಾನರರಾಗಿ ಅವತಾರ ಮಾಡಿ ಬಂದಿದ್ದಾರೆ. ಎಲ್ಲಾ ದೇವತೆಗಳು ತಾವು ವಾನರರಾಗಿ ಅವತಾರ ಮಾಡಿ ಬಂದಿದ್ದಾರೆ. ಯಾರೆಲ್ಲ ಅಹ್ ಯಾವ್ಯಾವ ಅದು ಅವರ ಒಂದು ಶಕ್ತಿ ಸಾಮರ್ಥ್ಯ ಹೇಗಿತ್ತು, ಅವರೆಂತಹ ಪರಾಕ್ರಮಿಗಳಾಗಿದ್ರು ಅನ್ನೋದನ್ನ ನಾವು ನಿನ್ನೆ ದಿವಸ ನೋಡಿದ್ವಿ. ಈ ಕಡೆ ಪಾಯಸದ ಪಾಯಸ ಅಂದ್ರೆ ಎಲ್ಲ ಅವನಿಗೆ ಅಡ್ಡಿ ಇದ್ದಂತಹ ಈ ಪುತ್ರಕಾಮೇಷ್ಟಿ ಯಾಗದಲ್ಲಿ ಸಿಕ್ಕಂತಹ ಪಾಯಸವನ್ನು ಸ್ವೀಕಾರ ಮಾಡಿದ ಅವನ ಪತ್ನಿಯರು, ದಶರಥ ಮಹಾರಾಜನ ಪತ್ನಿಯರೆಲ್ಲರೂ ತಾವು ಗರ್ಭವನ್ನು ಧರಿಸಿದ್ದಾರೆ. ಹತ್ತು ತಿಂಗಳು ತುಂಬ್ತಾ ಇರುವ ಹಾಗಲೇ ಎಲ್ಲರೂ ಆ ಏನು ಆ ಮಕ್ಕಳ ಜನನ ಆಗುವ ಸಮಯ ಬಂದಿದೆ. ಹಾಗೆ ಎಲ್ಲರೂ ಆ ಏನು ಆ ಇವರು ಏನು ಆ ಮೂರು ಜ ಮೂರು ರಾಣಿಯರು ಕೂಡ ತಾವು ಗರ್ಭವನ್ನು ಧರಿಸಿದ್ದಾರಂತೆ. ಹತ್ತು ತಿಂಗಳು ಕಳೀತು. ಮೊದಲು ಆ ಒಂದು ಚೈತ್ರ ಮಾಸ ಹತ್ತು ತಿಂಗಳು ಕಳೆದಿದೆ. ಚೈತ್ರ ಮಾಸದಲ್ಲಿ ನವಮಿ ತಿಥಿ, ನವಮಿ ತಿಥಿ ಆ ಪುನರ್ವಸು ನಕ್ಷತ್ರ ಜೊತೆಗೆ ಆ ಸೂರ್ಯ ಮೇಷರಾಶಿಯಲ್ಲಿ ಇದ್ದಾನಂತೆ. ಅಷ್ಟೇ ಅಲ್ಲ, ಐದು ಗ್ರಹಗಳು ಉಚ್ಚ ಸ್ಥಾನದಲ್ಲಿದ್ದಾವಂತೆ. ಅಂದ್ರೆ ಆ ಸಮಯದಲ್ಲಿ ಏನಾದರೂ ಕುಂಡಲಿನಿ ಬರೆದ್ರೆ ಐದು ಗ್ರಹಗಳು ಅವ ಒಂದು ಉಚ್ಚವಾದ ಸ್ಥಾನದಲ್ಲಿ ನಿಂತಿದ್ದಾವಂತೆ. ಅಂದ್ರೆ ಒಂದು ಸುಮುಹೂರ್ತ, ಮಧ್ಯಾಹ್ನದ ಕಾಲ, ಅಭಿಜಿನ್ ಮುಹೂರ್ತ ಆಯ್ತಾ. ಮಠ ಮಠ ಮಧ್ಯೆ ಹಿಂಗ್ ನೋಡಿ, ಕೃಷ್ಣ ಮಧ್ಯರಾತ್ರಿ ಹುಟ್ಟಿ ಬರ್ತಾನೆ ಹನ್ನೆರಡುವರೆ, ಆ ಸೂರ್ಯ ಚಂದ್ರ ಉದಯ ಆಗುವ ಸಮಯದಲ್ಲಿ. ಅಂದ್ರೆ ಅಷ್ಟಮಿ, ಅಷ್ಟಮಿಯಲ್ಲಿ ಆ ಯಾರು ಹ್ಮ್ ಕೃಷ್ಣ ಹುಟ್ಟಿ ಬಂದ್ರೆ ನವಮಿ, ನವಮಿ ತಿಥಿ ಪುನರ್ವಸು ನಕ್ಷತ್ರ, ಅಲ್ಲಿ ರಾಮ ಮಧ್ಯಾಹ್ನದ ಸಮಯದಲ್ಲಿ ಅವತಾರ ಮಾಡಿ ಬರ್ತಾನೆ. ಹಾಗೆ ಆ ಆ ಒಂದು ಸಮಯದಲ್ಲಿ ಹೇಗಿತ್ತು ಆ ಒಂದು ಇದು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಈಗ ರಾಮ ಇಲ್ಲಿ ಅವತಾರ ಮಾಡುವಾಗ ಕೃಷ್ಣ ಅವತಾರದ ಹಾಗೆ ರಾಮ ಅವತಾರ ಅಲ್ಲ. ಯಾಕೆಂದ್ರೆ ಕೃಷ್ಣ ಅವತಾರದಲ್ಲಿ ಅವನು ಬರುವಾಗಲೇ ಚತುರ್ಭುಜನಾಗಿ ಶಂಖಚಕ್ರ ಗದಾಧಾರಿಯಾಗಿ ಆ ಬಹಳ ವಿಭಿನ್ನವಾಗಿ ಬರ್ತಾನೆ. ಅಂದ್ರೆ ನಾನು ಕೇವಲ ಆ ಇಲ್ಲಿ ಆ ಜಗತ್ತಿಗೆ ಪ್ರಕಟಗೊಳ್ತಾ ಇದ್ದೇನಷ್ಟೇ ಸಾಮಾನ್ಯನ ಹಾಗೆ, ಆದ್ರೆ ನಾನು ಸಾಕ್ಷಾತ್ ಭಗವಂತ ಇದ್ದೇನೆ ಅನ್ನುವುದನ್ನ ಆ ತೋರಿಸಿದ ಯಾವುದು ಕೃಷ್ಣಾವತಾರದಲ್ಲಿ. ಆದ್ರೆ ರಾಮಾವತಾರದಲ್ಲಿ ಹಾಗಲ್ಲ, ಸಾಮಾನ್ಯ ಮನುಷ್ಯ ಹುಟ್ಟುವಾಗಲೇ ಸಾಮಾನ್ಯ ಶಿಶುವಿನ ಹಾಗೆ ಬರ್ತಾ ಇದ್ದಾನೆ. ಆ ತಾನು ಅವತಾರ ಮಾಡಿ ಬಂದ. ಹಾಗೆ ಕೌಸಲ್ಯ, ಕೌಸಲ್ಯೆಯಲ್ಲಿ ಸಾಕ್ಷಾತ್ ಭಗವಂತನೇ ತಾನು ವಾಸುದೇವ, ಭಗವಂತನ ವಾಸುದೇವ ರೂಪ. ಹ್ಮ್ ಆ ವಾಸುದೇವನೇ ತಾನು ರಾಮನಾಗಿ ಬಂದ. ಸುಮಿತ್ರೆ, ಎರಡನೇ ಪತ್ನಿಯು ಸುಮಿತ್ರೆಯಲ್ಲಿ ಲಕ್ಷ್ಮಣ, ಲಕ್ಷ್ಮಣ ಯಾರು ಅಂತಂದ್ರೆ ಶೇಷ, ಭಗವಂತನ ಹಾಸಿಗೆ ಶೇಷ. ಆ ಶೇಷನೇ ಅಂದ್ರೆ ಸಂಘ ಏನು ಸಂಘರ್ಷಣ ಅಂತ ನಾವೇನು ಹೇಳ್ತೇವೆ, ಆ ಸಂಘರ್ಷಣನೇ ಅಂದ್ರೆ ಆ ಶೇಷನ ಒಳಗೆ ಇರುವುದು ಯಾರು? ಸಂಘರ್ಷಣ. ಆ ಸಂಘರ್ಷಣ ರೂಪಿ ಭಗವಂತ, ಆ ಶೇಷನೇ ತಾನು ಲಕ್ಷ್ಮಣನಾಗಿ ಅವತಾರ ಮಾಡಿ ಬರ್ತಾನೆ ಸುಮಿತ್ರೆಯ ಗರ್ಭದಲ್ಲಿ. ಮತ್ತೆ ಪುನಃ ಕೈಕೇಯಿ, ಕೈಕೇಯಿಯಲ್ಲಿ ಪ್ರದ್ಯುಮ್ನ ಅಂದ್ರೆ ಭಗವಂತನ ಚಕ್ರ. ಆ ಚಕ್ರ ಕೈಯಲ್ಲಿರುವ ಆ ಭಗವಂತನ ಕೈಯಲ್ಲಿ ಚಕ್ರ ಇರ್ತದಲ್ಲ, ಆ ಏನು ಸುದರ್ಶನ ಚಕ್ರ, ಅದರಲ್ಲಿ ಭಗವಂತನ ಸನ್ನಿಧಾನ ಯಾವುದಂದ್ರೆ ಪ್ರದ್ಯುಮ್ನ ರೂಪ. ಆ ಪ್ರದ್ಯುಮ್ನ ರೂಪದಂತಹ ಆ ಸುದರ್ಶನ ಚಕ್ರವೇ ತಾನು ಭರತನಾಗಿ ಅವತಾರ ಮಾಡಿ ಬರ್ತಾನೆ. ಇನ್ನು ಪುನಃ ಸುಮಿತ್ರೆಯಲ್ಲಿ ಶತ್ರುಘ್ನನಾಗಿ ಅನಿರುದ್ಧ ಬರ್ತಾನೆ. ಅಂದ್ರೆ ಶಂಖ, ಭಗವಂತನ ಕೈಯಲ್ಲಿ ಶಂಖ ಇರ್ತದಲ್ಲ, ಆ ಶಂಖ ಅಭಿಮಾನಿ ದೇವತೆ, ಅದರೊಳಗೆ ಭಗವಂತ ತಾನು ಸನ್ನಿಹಿತನಾಗಿರ್ತಾನೆ ಅಂತ ಆ ಶತ್ರು ಏನು ಅವನು ಶತ್ರುಘ್ನನಾಗಿ ಬರ್ತಾನೆ. ಅಂದ್ರೆ ಭಗವಂತ, ಭಗವಂತನ ಹಾಸಿಗೆ ಶೇಷ, ಆ ಚಕ್ರ, ಶಂಖ ಇವೇ ಭಗವಂತನೊಟ್ಟಿಗೆ ಅವತಾರ ಮಾಡಿ ಬರ್ತಾರೆ. ಅವೇ ಯಾರು? ರಾಮ, ಲಕ್ಷ್ಮಣ. ಲಕ್ಷ್ಮಣ ಅಂದ್ರೆ ಯಾರು? ಶೇಷ. ಹ್ಮ್ ಆ ಭರತ ಅಂದ್ರೆ ಯಾರು? ಚಕ್ರ. ಶತ್ರುಘ್ನ ಅಂದ್ರೆ ಯಾರು? ಶಂಖ. ಹೀಗೆ ರಾಮ ತಾನು ಅವತಾರ ಮಾಡಿ ಬಂದ. ರಾಮ ತಾನು ಚೈತ್ರ ಮಾಸದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ತಾನು ಅವ ಕೌಸಲ್ಯ ಗರ್ಭದಿಂದ ತಾನು ಬಂದರೆ, ಲಕ್ಷ್ಮಣ ಕರ್ಕಾಟಕ ಮಾಸದಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಸುಮಿತ್ರೆಯಲ್ಲಿ ಅವತಾರ ಮಾಡಿ ಬರ್ತಾನೆ. ಇನ್ನು ಭರತ ಪುಷ್ಯ ನಕ್ಷತ್ರ, ಆ ಪುಷ್ಯ ಮಾಸದಲ್ಲಿ.
ಆ ಏನು ಕೈಕೇಯಿಯ ಗರ್ಭದಲ್ಲಿ ಹುಟ್ಟಿ ಬಂದ್ರೆ ಪುನಃ ಒಂದು ವರ್ಷ ಕಳೆದ ಮೇಲೆ ಆ ಪುನಃ ಕರ್ಕಾಟಕ ಆ ಮಾಸದಲ್ಲಿ ಆ ಶತ್ರುಘ್ನ ಆ ತಾನು ಅವತಾರ ಮಾಡಿ ಬರ್ತಾನೆ. ಯಾರು? ಸುಮಿತ್ರೆಯಲ್ಲಿ. ಅಂದ್ರೆ ಸುಮಿತ್ರೆಗೆ ಎರಡು ಜನ ಮಕ್ಕಳು. ಯಾಕೆಂದ್ರೆ ಎರಡು ಸಾರಿ ಪಾಯಸ ಕೊಟ್ಟಿದ್ದಲ್ಲ, ಆ ನಾವು ನಿನ್ನೆ ಪಾಯಸ ಕೊಟ್ಟಿದ್ದಾನೆ ಹೇಳಿದ್ವಿ. ಮೊದಲು ಕೌಸಲ್ಯಗೆ ಅರ್ಧ ಪಾಯಸ ಕೊಟ್ಟ, ಆ ಉಳಿದ ಅರ್ಧ ಪಾಯಸವನ್ನ ಮತ್ತೆ ಎರಡು ಭಾಗ ಮಾಡಿ ಒಂದು ಸುಮಿತ್ರೆಗೆ ಒಂದು ಸುಮಿತ್ರೆಗೆ ಕೊಟ್ಟ. ಆ ಉಳಿದ ಕಾಲ ಭಾಗದಲ್ಲಿ ಮತ್ತೆ ಪುನಃ ಎರಡು ಭಾಗ ಮಾಡಿ ಆ ಕೈಕೇಯಿಗೆ ಕೊಟ್ಟ, ಮತ್ತೆ ನಂತರ ಸುಮಿತ್ರೆಗೆ ಕೊಟ್ಟ. ಹಾ ಆ ಒಂದು ಆ ರೀತಿ ಕೊಟ್ಟ ಪ್ರಭಾವದಿಂದಾಗಿ ಒಟ್ಟು ನಾಲ್ಕು ಜನ ಭಗವಂತನ ಆ, ಏನು ಭಗವಂತ ಮತ್ತೆ ಅವನ ಎಲ್ಲ ಅಸ್ತ್ರಶಸ್ತ್ರಗಳೇ ತಾವು ಅವತಾರ ಮಾಡಿ ಬರ್ತಾರೆ. ಹೀಗೆ ಎಲ್ಲರೂ ಕೂಡಿ ಆ ಅವರಿಗೆ ನಾಮಕರಣ ಮಾಡ್ತಾರೆ. ರಾಮನಿಗೆ ರಾಮ ಅಂತ ಹೇಳಿ ನಾಮಕರಣ ಮಾಡಿದರು. ಯಾಕೆ ರಾಮ ಅಂತ ಅಂತಂದ್ರೆ ರಾಮನಾಮ, ರಾಮನಾಮದ ಯಾಕೆಂದ್ರೆ ಅವನಿಗೆ ದಶರಥನಿಗೆ ಸುಮ್ಮನೆ ಬಂದಿದ್ದಲ್ಲ ರಾಮ ಅಂತ ಹೇಳಿ. ಯಾಕೆಂದ್ರೆ ರಾಮ ಅವತಾರ ಮಾಡೋದಕ್ಕಿಂತ ಮುಂಚೆ ಎಷ್ಟೋ ಒಲೆ ಮುಂದೆ ಬರ್ತದೆ. ರಾಮನಿಗೆ ಆಗಿ ಅಂತ ಹೇಳಿ ನೂರಾರು ವರ್ಷ ಸಾವಿರಾರು ವರ್ಷದಿಂದ ಕಾಯ್ತಾ ಇದ್ದಾರೆ ಕಾಡಲ್ಲಿ ಕೂತ್ಕೊಂಡು, ರಾಮ ಬರ್ತಾನೆ ರಾಮ ಬರ್ತಾನೆ ಅಂತ. ಅಂದ್ರೆ ಅವರಿಗೆ ಮೊದಲೇ ಗೊತ್ತಿದೆ. ಹಾಗಾಗಿ ಎಲ್ಲಾ ಬ ಎಲ್ಲಾ ಭಕ್ತರು ಎಲ್ಲರೂ ಬಯಸ್ತಾ ಇದ್ದಾರೆ ರಾಮನನ್ನ ಅಂತ ಹೇಳಿ ಆ ರಾಮ ರಾಮ ಅಂತ ಹೇಳಿ ಅವ್ರು ಆ ಎಲ್ಲಾ ಋಷಿಮುನಿಗಳು ಎಲ್ಲಾ ದೇವತೆಗಳ ಪ್ರೇರಣೆಯಂತೆ ಆ ದಶರಥ ಅವನಿಗೆ ರಾಮ ಆ ರಾಮನಾಮದ ಮಹಿಮೆಯನ್ನು ಹೇಳ್ತಾರೆ. ಆ ಇದರಲ್ಲಿ ದಾಸ ಸಾಹಿತ್ಯದಲ್ಲಿ ಬರ್ತದೆ, ಭರದಿ ಯಮನ ಭಟರು ಬಂದು ಹೊರಡಿ ಎಂದು ಮೆಟ್ಟಿ ಮುರಿಯೇ, ಭರದಿ ಯಮನ ಭಟರು ಬಂದು ಹೊರಡಿ ಎಂದು ಮೇಟಿ ಮುರಿಯೇ, ಕೊರಳಿಗಾತ್ಮ ಸೇರಿದಾಗ ಹರಿಯ ನಾಮ ಒದಗದೋ, ರಾಮ ರಾಮ ಸೀತಾರಾಮ ರಾಮ ಎನ್ನಿರೋ ಅಂತ ಹೇಳಿ ಈ ದಾಸ ಸಾಹಿತ್ಯದಲ್ಲಿ ಬರ್ತದೆ. ಅಂದ್ರೆ ಯಮಭಟರು ಬಂದು ಕೊರಳಿಗೆ ಹಾಕಿ ಹಗ್ಗ ಹಾಕಿ ಎಳಿತಾರಂತೆ. ಅವಾಗ ಈ ಬರದಿ ಯಮನ ಭಟರು ಬಂದು ಹೊರಡಿ ಎಂದು ಮೆಟ್ಟಿ ಮುರಿಯೇ, ಕೊರಳಿಗಾತ್ಮ ಸೇರಿದಾಗ ಸೇ ಹರಿಯ ನಾಮ ಬರದೆ. ಅವಾಗ ನಾನು ಸ್ಮರಣೆ ಮಾಡ್ತೇನೆ ಅಂದ್ರೆ ಬರಲ್ಲಪ್ಪ, ಕೊನೆಗಾಲದಲ್ಲಿ ಮಾಡಿಬಿಡ್ತೀನಿ ನಾನು ದೇವರ ಸ್ಮರಣೆ, ತಪ್ಪಿಸ್ಕೊಂಡ್ಬಿಡ್ತೀನಿ ನರಕದಿಂದ ಅಂತ ಹೇಳಿದ್ರೆ ಆ ಟೈಮಲ್ಲಿ ಬರಲ್ಲ. ಈಗಿಂದಲೇ ಮಾಡು, ಈಗ ಚೆನ್ನಾಗಿದ್ದೀಯಲ್ಲ, ದೇವರೆಲ್ಲ ಚೆನ್ನಾಗಿ ಕೊಟ್ಟಿದ್ದಾನಲ್ಲ, ಯೌವನ ಕೊಟ್ಟಿದ್ದಾನೆ, ಕೈ ಕಾಲು ಬಾಯಿ ಎಲ್ಲ ನೀನ್ ಹೇಳ್ದಂಗೆ ಕೇಳ್ತದೆ, ಸಮಯ ಇದೆ, ಎಲ್ಲ ಇದೆ. ಹ ಈಗಿಂದಲೇ ಆ ಭಗವಂತನ ನಾಮಸ್ಮರಣೆ ನಿರಂತರವಾಗಿರಲಿ, ರಾಮನಾಮ ಸ್ಮರಣೆ ಅಂತ ಹೇಳಿ ಆ ಆ ರಾಮನಾಮದ ಮಹಿಮೆಯನ್ನು ಹೇಳ್ತಾರೆ. ಅದಕ್ಕೆ ಮುಂದೆ ಇವನು ಬಹಳ ಚೆನ್ನಾಗಿ ಹೇಳ್ತಾನೆ. ಯಾಕೆಂದ್ರೆ ಯಾರು ಮಾರೀಚ ಮಾರೀಚ ಮತ್ತೆ ರಾಮ ರಾವಣನ ಮಧ್ಯೆ ಸಂಭಾಷಣೆ ನಡೆಯುವಾಗ ಆ ರಾಮ ರಾ ಅನ್ನೋ ಪದ ಕೇಳಿದ್ರೆ ರಾ ಅನ್ನೋ ಒಂದು ಅಕ್ಷರ ಸಾಕು ನಮಗೆ, ನನ್ನಲ್ಲಿ ಭಯ ಹುಟ್ಟಿಸ್ತಾ ಇದೆ ಇವತ್ತು ಅಂತ ಹೇಳಿ. ಅಂದ್ರೆ ರಾಮ ಅಂತಂದ್ರೆ ರಾ ಅಂತಂದ್ರೆ ನಮ್ಮ ಒಂದು ಸಾರಿ ರಾ ಅಂದಾಗ ನಮ್ಮಲ್ಲಿರುವ ಪಾಪಗಳೆಲ್ಲ ಹೊರಗೆ ಸುಟ್ಟು ಹೋಗ್ತದಂತೆ. ಮಾ ಅಂದಾಗ ಮತ್ತೆ ಹೊರಗೆ ಪಾಪ ಬರದ ಹಾಗೆ ತಡೆದು ನಿಲ್ಲಿಸ್ತದಂತೆ. ಅಷ್ಟು ಶಕ್ತಿ ಆ ರಾಮನಾಮಕ್ಕಿದೆ. ಆ ಹನುಮಂತ ಇವತ್ತು ಜೀವೋತ್ತಮನಾಗಿ ಮೆರಿತಾ ಇದ್ದಾನೆ. ಅಂದ್ರೆ ಇಡೀ ಜೀವರಾಶಿಗಳಲ್ಲಿ ಮೊದಲ ಸ್ಥಾನದಲ್ಲಿರುವವನು ಯಾವ ಜೀವ, ಯಾರು ಜೀವ ಅಂತಂದ್ರೆ ಅದು ಹನುಮಂತ, ವಾಯುದೇವರು. ಅದಕ್ಕೆ ಅವನನ್ನ ಜೀವೋತ್ತಮ ಅಂತ ಕರೀತಾರೆ. ಅಂದ್ರೆ ಆ ಆ ಹನುಮಂತನಿಗಿಂತಲೂ ಶ್ರೇಷ್ಠ ಏನು ಮತ್ತೆ ಮೇಲೆ ಇರುವವರು ಯಾರು ಇಲ್ಲ. ಅಂದ್ರೆ ಆ ಜೀವರಲ್ಲಿ ಅಂದ್ರೆ ಅವ ಅದಕ್ಕಾಗಿ ಅವನನ್ನ ಬ್ರಹ್ಮದೇವರಿಗೆ ಸರಿಸಮಾನ ಅಂತ ಕರೀತಾರೆ. ಯಾರು? ಆ ಹನು ವಾಯುದೇವರನ್ನ, ಹನುಮಂತನನ್ನು. ಹಾಗಾಗಿ ಅವನನ್ನು ಜೀವೋತ್ತಮನಾಗಿದ್ದು ಹೇಗೆ ಅಂತಂದ್ರೆ ಆ ರಾಮನಾಮ ಸ್ಮರಣೆಯಿಂದ. ಅಂದ್ರೆ ಅವನು ಭಗವಂತನಲ್ಲಿ ಆ ಭಕ್ತಿಯನ್ನ ಮಾಡಿದ್ದರಿಂದ, ತನ್ನೊಳಗೆ ರೋಮ ರೋಮದಲ್ಲೂ ಆ ರಾಮನಾಮದ ಒಂದು ಚಿಂತನೆ ಇದ್ದಿದ್ದರಿಂದ ಅವನು ಆ ಜೀವೋತ್ತಮನ ಒಂದು ಸ್ಥಿತಿಯನ್ನ ತಲುಪಿದ್ದಾನೆ. ಹಾಗೆ ಆತ್ಮಾರಾಮ ಜೊತೆಗೆ ಆತ್ಮಾರಾಮ ತನ್ನೊಳಗೆ ಅಂದ್ರೆ ತನ್ನೊಳಗೆ ತಾನು ಖುಷಿ ಪಡುವವನು. ಇನ್ನೊಬ್ರು ಅವನಿಗೆ ಖುಷಿ ಆಗ್ಲಿಕ್ಕೆ ಇನ್ನೊಂದು ವಸ್ತು ಬೇಕಾಗಿಲ್ಲ, ಇನ್ನೊಬ್ರು ಬೇಕಾಗಿಲ್ಲ. ತನಗೆ ತನ್ನಷ್ಟಕ್ಕೆ ತಾನೇ ಆನಂದೋ ಬ್ರಹ್ಮ, ಆನಂದಮಯ ಸ್ಥಿತಿಯಲ್ಲಿರುವವನು. ಹಾಗೆ ಹಾಗಾಗಿ ಎಲ್ಲರೂ ಪ್ರೇರಣೆಯಂತೆ ಆ ರಾಮನಾಮ ಈಗಾಗಲೇ ಎಷ್ಟೋ ಅವನಿಗಾಗಿ ಕಾಯ್ತಾ ಆ ರಾಮನಾಮವನ್ನು ಸ್ಮರಣೆ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ರಾಮ ಅಂತ ಹೇಳಿ ಆ ಏನು ಇದ್ ಮಾಡಿದ್ರು, ಚಿಂತೆ ಮಾಡಿದ್ರು. ಕೊನೆಗೆ ಯಾವಾಗ್ಲೂ ಮಕ್ಕಳು ಬೆಳೀತಾ ಇದ್ರು. ಬೆಳೀತಾ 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 ಆ ದಶರಥನಿಗಾದ್ರೂ ಆ ರಾಮನ ಮೇಲೆ ಅದೇನು ಭಕ್ತಿ ಅಂತಂದ್ರೆ ಅವನಿಗೆ ಮೈ ಮರೆತು ಹೋಗಿದ್ದಾನಂತ. ಅವನಿಗೆ ಏನೋ ಸಿಕ್ಕಂಗಾಗ್ಬಿಟ್ಟಿದೆ. ಯಾರೋ ದಶರಥನಿಗೆ ಅಷ್ಟು ಭಕ್ತಿ ಮಾಡ್ತಾ ಇದ್ದಾನೆ, ರಾಮ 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 ಎಲ್ಲ ಕಡೆ. ಅವನು ಅವನು ಕುಂತ್ರೆ ರಾಮ ಅಂತಾನೆ, ಎದ್ರು ರಾಮ ಅಂತಾನೆ, ಹೋದ್ರು ರಾಮ ಅಂತಾನೆ, ಬಂದ್ರು ಅವನು ಪ್ರತಿಯೊಂದು ಜೀವನವೇ ರಾಮ ಆಗಿಬಿಟ್ಟಿದ್ದಾನೆ. ಹಂಗಾಗಿ ರಾಮನಿಗೆ ಎಲ್ಲರೂ ರಾಮನನ್ನು ಬಯಸ್ತಾ ಇದ್ದಾರೆ ಆ ನಿಮ್ಮ ಅರಮನೆಯಲ್ಲಿರ್ಬೋದು. ಯಾಕೆಂದ್ರೆ ರಾಮ ಅಂದ್ರೆ ಆಗಿದ್ದ ಅವನು ಹುಟ್ಟಿದಾಗ್ಲಿಂದಲೇ ಸದ್ಗುಣಗಳ ಕಡಲು. ಆ ರಾಮ ಹೇಗಿದ್ದ ಅನ್ನೋದನ್ನ ಮುಂದೆ ಹೇಳ್ತಾರೆ. ಏನು ಆ ಅಯೋಧ್ಯ ಕಾಂಡದಲ್ಲಿ ಬರ್ತದೆ. ಅಂದ್ರೆ ಅಂತಹ ಆ ರಾಮ, ಎಲ್ಲರೂ ರಾಮನನ್ನು ಬಯಸ್ತಾ ಇದ್ದಾರೆ. ರಾಮನನ್ನ ಇಷ್ಟಪಡದವರೇ ಇಲ್ಲ. ಅಂದ್ರೆ ಯಾಕೆಂದ್ರೆ ಅಷ್ಟು ಅವನಲ್ಲಿ ಚಾಣಾಕ್ಷತನ, ಬುದ್ಧಿ, ಅಷ್ಟು ನಯ ನಾಜೂಕು. ಆ ಅಂದ್ರೆ ನಾ ಅದಕ್ಕೆ ಹೇಳಿದ್ದೆ, ನಾರದರು ಮೊದಲೇ ಹೇಳಿದ್ದಾರೆ ಹ್ಮ್ ಸನತ್ ಕುಮಾರರ ಬಳಿ, ನಿನಗೆ ದೇವರನ್ನ ತಿಳ್ಕೊಳ್ಬೇಕು ಅಂತ ಆಸೆ ಇದೆಯಾ? ದೇವರು ಅಂದ್ರೆ ಹೇಗಿರ್ತಾನೆ, ಅವನ ಮಹಿಮೆ ಏನು, ಅವನ ಶಕ್ತಿ ಏನು, ಅಥವಾ ಅವನ ಗುಣಗಳೇನು, ಅವನನ್ನು ಒಂದ್ ವೇಳೆ ನಾನು ಅವನು ಒಂದು ಇದ್ದಾನೆ ಅಂತಾದ್ರೆ ಆ ದೇವರನ್ನು ನಾವು ಹೆಂಗೆ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ ಅವ್ರು ಹೇಳಿದ್ರು ರಾಮಾಯಣವನ್ನು ತಿಳ್ಕೊ, ರಾಮಾಯಣವನ್ನು ನೀನು ಸಂಪೂರ್ಣ ತಿಳ್ಕೊಂಡೆ ಅಂತಂದ್ರೆ ಭಗವಂತನ ಸಂಪೂರ್ಣ ಪರಿಚಯ ಆಗ್ತದೆ ನಿನಗೆ ಅಂತ ಹೇಳಿ. ಹಾಗೆ ಮೊದಲಿನಿಂದಲೂ ಮಕ್ಕಳು ಬೆಳೀತಾ ಇದ್ದಾರೆ, ನಾಲ್ಕು ಜನ ಮಕ್ಕಳು. ಅದರಲ್ಲಿ ಮೊದಲಿನಿಂದಲೂ ಒಂದು ಪರಿಪಾಠ ಏನು ಅಂತಂದ್ರೆ, ರಾಮನ ಹಿಂದೆ ಲಕ್ಷ್ಮಣ, ಭರತನ ಹಿಂದೆ ಶತ್ರುಘ್ನ. ಅಂದ್ರೆ ಇಬ್ರು ಜೊತೆಗೆ ಇರೋದು. ಅವ್ರು ಆಟ ಆಡುವಾಗಿರ್ಬೋದು, ಹೋಗುವಾಗ ಬರುವಾಗ ಇಬ್ರು ಅದು ಜೊತೆ ಜೊತೆಗೆ ಯಾವಾಗ್ಲೂ. ರಾಮ ಎಲ್ಲಿರ್ತಾನೆ ಅಲ್ಲಿ ಲಕ್ಷ್ಮಣ ಇದ್ದಾನೆ, ಎಲ್ಲಿ ಭರತ ಇದ್ದಾನೆ ಅಲ್ಲಿ ಶತ್ರುಘ್ನ. ಹೀಗೆ ಯಾವಾಗ್ಲೂ ಅವರು ಒಟ್ಟಿಗೆ ಇರುವಂತವ್ರು. ಹೀಗೆ ಆ ಒಟ್ಟಿಗೆ ಕಾಲ ಕಳೆಯುವಾಗ ಈಗಾಗಲೇ ಮಕ್ಕಳು ಸುಮಾರು ದೊಡ್ಡವರಾಗ್ತಾ ಇದ್ದಾರೆ. ದೊಡ್ಡವರಾಗಿ ಸುಮಾರು ಇವಾಗ ಹದಿನಾರು ವರ್ಷ ಹದಿನಾರು ವರ್ಷ ಆಗಿದೆ. ಹದಿನಾರು ವರ್ಷದಲ್ಲಿ ಈಗಾಗಲೇ ದಶರಥನಿಗೆ ಒಂದು ಚಿಂತನೆ ಶುರುವಾಯಿತು. ಮಕ್ಕಳು ದೊಡ್ಡದಾದ್ರು, ಹ್ಮ್ ಅದರಲ್ಲೂ ಇನ್ನೇನು ಹದಿನಾರು ಹದಿನಾಲ್ಕು ವರ್ಷ ತುಂಬ್ತಾ ಇದೆ, ನನ್ನ ಮಕ್ಕಳಿಗೆ ಏನಾದರೂ ಮಾಡಿ ಆ ಮದುವೆ ಮಾಡಬೇಕು ಅಂತ ಹೇಳಿ, ಯಾಕೆಂದ್ರೆ ಮಕ್ಕಳು ದೊಡ್ಡವರಾದ್ರು ಇನ್ನು ಮದುವೆ ಮಾಡಬೇಕು ಅಂತ ಹೇಳಿ ತಾನು ಚಿಂತನೆ ಮಾಡ್ತಾ ಇದ್ದ. ಒಳ್ಳೆ ಅದಕ್ಕೆ ಸೂಕ್ತವಾದಂತಹ ಹೆಣ್ಮಕ್ಳನ್ನ ಹುಡುಕ್ಬೇಕು ಅಂತ ಹೇಳಿ ತಾನು ಚಿಂತನೆ ಮಾಡ್ತಾ ಇರುವಾಗಲೇನೆ ಒಬ್ಬ ಮಂತ್ರಿ ಬಂದ. ಬಂದು ಆ ಆ ರಾಜನಿಗೆ ಹೇಳ್ತಾ ಇದ್ದಾನೆ, ದಶರಥನಿಗೆ, ರಾಜನ್, ವಿಶ್ವಾಮಿತ್ರರು ಬಂದಿದ್ದಾರೆ, ವಿಶ್ವಾಮಿತ್ರರು ಬಹಳ ಅವಸರದಲ್ಲಿ ಬಂದಿದ್ದಾರೆ, ನಿನ್ನನ್ನ ಅವರು ಭೇಟಿ ಮಾಡಬೇಕಾಗಿದೆ ಅಂತ ಹೇಳಿ. ಯಾವಾಗ ವಿಶ್ವಾಮಿತ್ರರು ಬಂದಿದ್ದಾರೆ ಅಂತ ಗೊತ್ತಾಯ್ತು, ಕೂಡಲೇ ಓಡೋಡಿ ಹೋದ ದಶರಥ. ಓಡಿ ಹೋಗಿ ಅವರ ಆ ಪಾದಕ್ಕೆ ಪಾದವನ್ನು ಹಿಡಿದು ಅವರ ಪಾದ ತೊಳೆದು ಅವರ ಸ್ವಾಗತ ಮಾಡ್ತಾನೆ. ಸ್ವಾಮಿ, ನಿಮ್ಮನ್ನ ಹುಡುಕಿದ್ರೂ ಕೂಡ ಸಿಗದೇ ಇರುವಂತಹವರು, ಯಾಕೆಂದ್ರೆ ಗಾಯತ್ರಿ ಮಂತ್ರವನ್ನ ಸಿದ್ಧಿಸಿಕೊಂಡಂತವ್ರು ನೀವು. ಹ್ಮ್ ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಇನ್ನೊಂದು ಸೃಷ್ಟಿಯನ್ನೇ ಮಾಡ್ಲಿಕ್ಕೆ ಹೊರಟ ಹೊರಟಂತವ್ರು ಮಹಾತಪಸ್ವಿಗಳು, ಅಂತಹ ಮಹಾತ್ಮರು ನೀವು. ನಿಮ್ಮಂಥವ್ರು ಆ ಆ ಈ ಸಾಮಾನ್ಯನಾದಂತಹ ನನ್ನ ದಶರಥನ ಬಳಿ ನೀವು ನನ್ನನ್ನ ನನ್ನ ಹತ್ರ ಬಂದಿದ್ದೀರಿ ಅಂತಂದ್ರೆ ನನ್ನಿಂದ ಏನಾಗಬೇಕಾಗಿದೆ ಅಂದ್ರೆ, ನಿಮ್ಮಂಥವ್ರು ಬಂದಿದ್ದೇ ನನ್ನ ಪಾಲಿಗೆ ಬಹಳ ಸಾರ್ಥಕ ಆಯಿತು ಅಂತ ಅಂದ್ರೆ, ಎಂದೂ ಯಾವತ್ತೂ ಮಕ್ಕಳೇ ಇಲ್ಲದಿದ್ದವನಿಗೆ ಅಥವಾ ತಾನು ಏನೋ ಬಹಳ ದಿವಸದಿಂದ ಏನನ್ನೋ ಬಯಸ್ತಾ ಇದ್ದ ಬಯಸ್ತಾ ಇದ್ದ ಬಹಳ ಅದಕ್ಕಾಗಿ ಶ್ರಮಪಟ್ಟ, ಕೊನೆಗೆ ಒಂದು ಸಾರಿ ಸಿಕ್ಕಾಗ ಅವನಿಗೆ ಅದು ಏನು ಪರಮಾನಂದ ಆಗ್ತದೆ, ಅಷ್ಟು ಆನಂದ ಆಗ್ತಾ ಇದೆ ನನಗೆ. ಯಾಕೆಂದ್ರೆ ನಿಮ್ಮಂತಹ ಮಹಾತ್ಮರು ಬಂದಿದ್ದೀರಿ, ನನ್ನ ಜನ್ಮ ಸಾರ್ಥಕ ಆಯಿತು, ನನ್ನ ಅರಮನೆ ನನ್ನ ರಾಜ್ಯ ಸಾರ್ಥಕವಾಯಿತು. ಆ ಅದಕ್ಕಾಗಿ ನಾನು ಹೇಳಿ, ನೀವು ಯಾವ ಸಹಾಯವನ್ನ ನನ್ನಿಂದ ಅಥವಾ ನನ್ನ ಈ ಸಹಾಯ ಅನ್ನೋದಕ್ಕಿಂತ ನಾನು ಸೇವೆ, ನಿಮ್ಮ ಸೇವೆ ಮಾಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮಗೆ ನನ್ನಿಂದ ಏನಾಗಬೇಕಾಗಿದೆ ಖಂಡಿತ ನೀವು ಅದನ್ನ ನಾನು ಖಂಡಿತ ನೆರವೇರಿಸಿಯೇ ಕೊಟ್ಟೇ ಕೊಡ್ತೀನಿ. ಅಂದ್ರೆ ಇಲ್ಲ ಅಂತ ಹೇಳೋ ಮಾತೇ ಇಲ್ಲ, ಅದು ಏನಾದ್ರೂ ಆಗಿರ್ಲಿ ಅಂತ ಹೇಳಿ ಆ ದಶರಥ ತಾನು ಹೇಳ್ತಾ ಇದ್ದಾನೆ. ಅದಕ್ಕೆ ವಿಶ್ವಾಮಿತ್ರರು ಹೇಳಿದರು, ಹ್ಮ್ ಯಾಕೆಂದ್ರೆ ನೀನು ಸರಿಯಾಗಿ ಹೇಳಿದ್ಯಾ, ಯಾಕೆಂದ್ರೆ ಸೂರ್ಯವಂಶದಲ್ಲಿ ಬಂದವರೇ ಹೀಗೆ, ಹ್ಮ್ ಅವ್ರು ಯಾವತ್ತೂ ಕೊಟ್ಟ ಮಾತಿಗೆ ತಪ್ಪುವವರಲ್ಲ. ಯಾಕೆಂದ್ರೆ ಹಿಂದೆ ಇದೇ ಸೂರ್ಯವಂಶದಲ್ಲೇ ಬಂದವರು ಯಾರು, ರಘು ಇರ್ಬೋದು, ಆಮೇಲೆ ಹರಿ ಸತ್ಯ ಹರಿಶ್ಚಂದ್ರ, ಇವರೆಲ್ಲ ಇದೇ ಆ ಇಕ್ವಾಕು, ಇವರೆಲ್ಲ ಇದೇ ಸೂರ್ಯವಂಶದಲ್ಲಿ ಬಂದಂಥವ್ರು. ಆ ಒಬ್ಬೊಬ್ರು ಕೂಡ ಮಹಾತ್ಮರು, ಸತ್ಯವಂತರು. ಹಾಗೆ ನೀನು ನಿನ್ನ ಒಂದು ಆ ವಂಶಕ್ಕೆ ತಕ್ಕನಾದಂತಹ ಮಾತನ್ನೇ ಆಡಿದ್ದೀಯ. ಹಾಗಾಗಿ ನಿನ್ನ ಮಾತಿನಿಂದ ನನಗೆ ಬಹಳ ಖುಷಿಯಾಗಿದೆ. ನಾನು ಖಂಡಿತ ನಿನ್ನ ಬಳಿ ಒಂದು ಸಹಾಯ ಸೇವೆಯನ್ನು ಸೇ ಆ ಬಯಸಿ ಬಂದಿದ್ದೇನೆ ರಾಜನ್. ನಾನು ಒಂದು ಯಜ್ಞ ಮಾಡ್ಲಿಕ್ಕೆ ಅಂತ ಹೊರಟಿದ್ದೇನೆ. ಏನು ಅಂತಂದ್ರೆ, ಆ ಒಂದು ಏಳು ಆರು ಏಳು ದಿವಸ ನಿರಂತರವಾಗಿ ಆ ಯಜ್ಞ ನಡೀತದೆ. ಆದ್ರೆ ಅದಕ್ಕೆ ಒಂದು ಅಡ್ಡಿಯಾಗಿದೆ. ಏನು ಅಂತಂದ್ರೆ, ಈ ಮಾರೀಚ ಮತ್ತೆ ಸುಬಾಹು ಅನ್ನುವ ಎರಡು ಜನ ರಾಕ್ಷಸರು ಬಹಳ ಅಡ್ಡಿಪಡಿಸ್ತಾ ಇದ್ದಾರೆ. ಅಂದ್ರೆ ನಮಗೆ ಕುತ್ಕೊಂಡು ಆ ಯಜ್ಞ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ನಾವು ಒಂದು ಯಜ್ಞ ಮಾಡ್ತಾ ಇದ್ದೇವೆ.
ಆ ಯಜ್ಞಕ್ಕೆ ಬರೀ ಬಂದು ಎಲ್ಲ ಆ ಅಧ್ವಾನ ಮಾಡಿಬಿಡೋದು, ಅಂದ್ರೆ ಮಾಂಸ ಎಲ್ಲ ಏನು ರಕ್ತ ಮಾಂಸಗಳನ್ನ ತಂದು ಅಲ್ಲೆಲ್ಲ ಅಪವಿತ್ರ ಮಾಡಿ ಆ ಯಜ್ಞವನ್ನೇ ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನಿನ್ನ ಬಳಿ ಸಹಾಯ ಕೋರಿ ಬಂದಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ದಶರಥ ಹೇಳ್ತಾನೆ, ಏನು ಸ್ವಾಮಿ ನಗ್ತಾ, ಅಲ್ಲ ಸ್ವಾಮಿ, ನೀವು ಗಾಯತ್ರಿ ಮಂತ್ರವನ್ನ ಆ ಸಿದ್ಧಿಸಿಕೊಂಡಂತಹ ಮಹಾತ್ಮರು, ಆ ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡುವುದು. ಅಂಥದ್ರಲ್ಲಿ ಅವರನ್ನ ನಿಮಗೆ ಆ ಏನು ಸುಟ್ಟು ಭಸ್ಮ ಮಾಡುವುದೇನು ಬಹಳ ಹೊತ್ತಿನ ಕೆಲಸ ಇರ್ಲಿಲ್ಲ. ಅಂತಂದ್ರೆ ಆ ಅಂಥದ್ರಲ್ಲಿ ಯಾಕೆ ನೀವು ನನ್ನವರಿಗೂ ಆ ಹುಡ್ಕೊಂಡು ಬಂದಿದ್ದೀರಿ ಅಂತ ಕೇಳಿದ್ರೆ ಅದಕ್ಕೆ ಏನು ವಿಶ್ವಾಮಿತ್ರರು ಹೇಳ್ತಾರೆ, ನೋಡು ರಾಜನ್, ನಾವು ಆ ತಪಸ್ವಿಗಳು ಅಲ್ವಾ? ತಪಸ್ವಿಗಳು ತಪ ಮೊದಲನೇದಾಗಿ ತಪಸ್ವಿಗೆ ಬೇಕಾಗಿರೋದೇ ತಾಳ್ಮೆ. ಅವನು ಯಾವತ್ತೂ ಕಾಮಕ್ರೋಧವನ್ನ ಮೀರಿ ನಿಂತವನಾಗಿರ್ಬೇಕು. ನಾವು ಒಂದು ವೇಳೆ ಸಿಟ್ಟು ಮಾಡ್ಕೊಂಡ್ವಿ, ಶಾಪ ಕೊಟ್ವಿ ಅಂತ ಆದ್ರೆ ನಮ್ಮ ಎಲ್ಲ ಇಷ್ಟು ದಿನ ಮಾಡಿದ ತಪೋಶಕ್ತಿ ಆ ಅದೆಲ್ಲ ನಷ್ಟವಾಗಿ ಹೋಗ್ತದೆ, ನಾವು ಮಾಡಿದ ಸಾಧನೆ ವ್ಯರ್ಥ ಆಗಿಬಿಡ್ತದೆ. ಅದಕ್ಕಾಗಿ ನಾನು ಅವನನ್ನ ಶಾಪ ಕೊಡ್ಲಿಕ್ಕೆ ಹೋಗಿಲ್ಲ. ಯಾಕೆಂದ್ರೆ ನಾನು ಶಾಪ ಕೊಟ್ರೆ ಅವರೇನ್ ಬಹಳ ಹೊತ್ತಿನವರಲ್ಲ ನನಗೆ. ಆದ್ರೆ ನಾನು ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ನನಗೆ ನನ್ನ ತಪೋಶಕ್ತಿಯನ್ನ ಕಳ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಅದಕ್ಕಾಗಿ ನೀನು ಕ್ಷತ್ರಿಯರಾದವರು, ಅವರನ್ನ ನಿಗ್ರಹ ಮಾಡುವ ಅಧಿಕಾರ ಇರ್ತದೆ. ಹಾಗಾಗಿ ನಾನು ನಿನ್ನ ಬಳಿ ಬಯಸಿ ಬಂದಿದ್ದೇನೆ ಸಹಾಯವನ್ನು ಅಂತ ಹೇಳಿ, ಅದಕ್ಕೆ ನಾನು ರಾಮಚಂದ್ರ ರಾಮನನ್ನ ಕಳಿಸಿಕೊಡು ನನ್ನೊಟ್ಟಿಗೆ, ಆ ರಾಮ ಅವರನ್ನು ಸಂಹಾರ ಮಾಡ್ತಾನೆ. ಅಷ್ಟೇ ಅಲ್ಲ, ಅದು ರಾಮನಿಂದ ಅಲ್ಲದೆ ಮತ್ತಿನ್ಯಾರಿಂದನೂ ಸಾಧ್ಯ ಇಲ್ಲ ಅಂದ ಕೂಡಲೇ ಅವನು ಹೇಳ್ತಾನೆ ದಶರಥ, ಅಯ್ಯೋ ಇದೊಳ್ಳೆ ಪೀಕ್ಲಾಟಕ್ಕೆ ಬಂತಲ್ಲ, ನಾನು ಏನೋ ಪಾಪ ನನ್ನ ಮಕ್ಕಳಿಗೆ ಮದುವೆ ಮಾಡಬೇಕು ಹೀಗೆಲ್ಲ ವಿಚಾರ ಮಾಡ್ತಾ ಇದ್ರೆ ಇವರೇನು ರಾಮನ ಕರ್ಕೊಂಡು ಹೋಗಿ ಆ ರಾಕ್ಷಸರು, ಆ ಮಾರೀಚ ಸುಬಾಹು ಆ ರಾಕ್ಷಸರ ಮುಂದೆ ಯುದ್ಧಕ್ಕೆ ಬಿಡ್ತಾ ಇದ್ದಾರಲ್ಲಪ್ಪ ಇವರು. ಅದಕ್ಕೆ ರಾ ದಶರಥ ಹೇಳ್ತಾ ಇದ್ದಾನೆ, ಸ್ವಾಮಿ ಇನ್ನೂ ಪಾಪ ಅವರು ಇನ್ನೂ ಈಗಷ್ಟೇ ವಿದ್ಯಾಭ್ಯಾಸ ಕಲಿತಾ ಇದ್ದಾರೆ, ಇನ್ನೂ ಹದಿನಾರು ಹದಿನಾರು ವರ್ಷ, ರಾಮನಿಗೆ ಹದಿನಾರು ವರ್ಷ, ಹಾ ಇನ್ನು ಲಕ್ಷ್ಮಣ ಇವರೆಲ್ಲ ಇನ್ನೂ ಹದಿನಾಲ್ಕು ಹದಿನೈದು ವರ್ಷದ ಹುಡುಗರು. ಪಾಪ ಅವರನ್ನು ಇನ್ನೂ ಅವರಿಗೆ ಯುದ್ಧ ಅಂದ್ರೆ ಏನೋ ಅಂತ ಗೊತ್ತಿಲ್ಲ, ಹೊರಗಡೆ ಹೋಗಿ ಗೊತ್ತಿಲ್ಲ, ರಾಕ್ಷ ಅದರಲ್ಲೂ ದುಷ್ಟ ದೊಡ್ಡವರು ಅವರೆಲ್ಲ ರಾಕ್ಷಸರು, ಮಾಯಾವಿಗಳು, ಮಾಯಾವಿದ್ಯೆ, ಅವರನ್ನೆಲ್ಲ ಎದುರಿಸಿ ಅವ್ರಿಗೇನೂ ಅಭ್ಯಾಸ ಇಲ್ಲ. ನೀವು ಒಂದೇ ಸಾರಿ ಬಂದು ಅವರನ್ನ ಕರೆದ್ರೆ ಆ ಪಾಪ ಆ ಹುಡುಗರು ಏನ್ ಮಾಡ್ತಾರೆ? ಹಂಗಾಗಿ ನಾನು ಖಂಡಿತ ಕಳಿಸ್ಲಿಕ್ಕೆ ರೆಡಿ ಇಲ್ಲ. ಹಾ ನಾನ್ ನನ್ನನ್ನ ಕರೀರಿ, ನಾನು ಬರ್ತೇನೆ, ನಾನು ಸಹಾಯ ಮಾಡ್ತೇನೆ. ಯಾಕೆಂದ್ರೆ ಈ ಇಳಿ ವಯಸ್ಸಿನಲ್ಲಿ ನನಗೇನು ಬೇಕಾಗಿಲ್ಲ ಈಗ. ಹಾ ಹಾಗಾಗಿ ಖಂಡಿತ ನಾನೇ ಬರ್ತೇನೆ ಅಂತ ಹೇಳಿ ಆ ದಶರಥ ಹೇಳ್ತಾ ಇದ್ದರೆ, ಆ ವಿಶ್ವಾಮಿತ್ರ ಹೇಳ್ತಾ ಇದ್ದಾರೆ, ನೋಡು ರಾಜನ್, ಇದು ರಾಮನಲ್ಲದೆ ಬೇರೆ ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರಿಗೆ ಬ್ರಹ್ಮ ಮತ್ತೆ ಶಿವನ ವರ ಇದೆ ಒಬ್ಬೊಬ್ಬರಿಗೂ. ಹಾಗಾಗಿ ಅದನ್ನ ರಾಮ ಮಾತ್ರ ಅವರನ್ನ ಭೇದಿಸಬಲ್ಲ, ಕೊಲ್ಲಬಲ್ಲೆ ಹೊರತು ಬೇರೆ ಇನ್ಯಾರಿಗೂ ಸಾಧ್ಯ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಇಬ್ಬರು ಯಾರಿಗೆ ಸಂಬಂಧಪಟ್ಟವರು ಅಂತಂದ್ರೆ ರಾವಣನಿಗೆ ಸಂಬಂಧಪಟ್ಟವರು.
ರಾವಣನಿಗೆ ಸಂಬಂಧಪಟ್ಟವರು. ಒಂದು ವೇಳೆ ಹೆಚ್ಚು ಕಡಿಮೆಯಾಗಿ ವಿಷಯ ದೊಡ್ಡದಾಯ್ತು ಅಂತಂದ್ರೆ ನಾಳೆ ರಾವಣ ಕೂಡ ಬಂದ್ರು ಬರ್ಬೋದು, ಅವನನ್ನು ಕೂಡ ನಾವು ಎದುರಿಸ್ಲಿಕ್ಕೆ ಸಿದ್ಧ ಇರ್ಬೇಕು. ಆ ಶಕ್ತಿ ನಿನಗಿದೆಯೋ? ಯಾವಾಗ ರಾವಣ ಅಂದು ಸ್ವಾಮಿ ನಾನು ಬರಲ್ಲ, ನನ್ನ ಮಕ್ಕಳನ್ನು ಕಳ್ಸಲ್ಲ, ಸವಾಸನೆ ಬೇಡ, ಆ ಇದೆಲ್ಲ ಆಗೋದಲ್ಲ ಹೋಗೋದಲ್ಲ, ಖಂಡಿತ ಕಳ್ಸಲ್ಲ. ಅದು ಆ ರಾವಣ ದುಷ್ಟ, ಅವನನ್ನ ಎದುರಿಸ್ಲಿಕ್ಕೆ ಆಗ್ತದೆ. ಅದರಲ್ಲೂ ನನ್ನ ಮಕ್ಕಳನ್ನ ಕಳಿಸ್ಲಿಕ್ಕೆ ಆಗ್ತದೆ. ಇನ್ನು ಸಣ್ಣ ಸಣ್ಣ ಮಕ್ಕಳು ಈಗ ತಾನೇ ಅವು ಆ ಬೆಳೀತಾ ಇದ್ದಾರೆ. ಅಂಥದ್ರಲ್ಲಿ ಸ್ವಾಮಿ ಅಂತ ದುಷ್ಟನನ್ನ ಆ ರಾವ ಅಂದ್ರೆ ಅವತ್ತಿನ ಕಾಲದಲ್ಲಿ ರಾವಣ ಅಂತಂದ್ರೆ ಎಷ್ಟು ಭಯ ಹುಟ್ಟಿಸಿದ್ದ ಅಂತ. ಹಾಗಾಗಿ ನಾವು ಖಂಡಿತ ಆ ನನ್ನ ಮಕ್ಕಳನ್ನ ನಾನು ಕಳಿಸೋದಿಲ್ಲ ಅಂತ ಹೇಳಿ ತಾವು ಆ ಆ ಆ ದಶರಥ ತಾನು ಹೇಳಿದ. ಆಗ ದಶ ಇವನಿಗೆ ವಿಶ್ವಾಮಿತ್ರರಿಗೆ ಬಹಳ ಕೋಪ ಬರ್ತದೆ. ಏನೋ ನೀನು ಮೊದಲು ನಾನು ಬಂದಾಗ ಏನು ಹೇಳಿದಿ, ಏನಾದ್ರೂ ಆಗಿರ್ಲಿ, ಆ ಖಂಡಿತ ನಾನು ನಿನ್ನ ನೀವು ನೀವೇನು ಬಯಸ್ತಾ ಇದ್ದೀರಿ ಅದನ್ನ ನಾನು ಕೊಡ್ತೇನೆ ಅಂತ ಹೇಳಿ ಈಗ ನಾಟಕ ಮಾಡ್ತಾ ಇದ್ದೀಯ. ಹ್ಮ್ ಸೂರ್ಯವಂಶದಲ್ಲಿ ಬಂದವರು ಯಾರು ಕೂಡ ಇಲ್ಲಿವರೆಗೆ ಇಂಥ ತಪ್ಪು ಮಾಡಿಲ್ಲ. ಯಾಕೆಂದ್ರೆ ಸತ್ಯಕ್ಕಾಗಿ ಏನೆಲ್ಲ ಸರ್ವಸ್ವನ ರಾಜ್ಯವನ್ನೇ ತ್ಯಾಗ ಮಾಡಿದಂಥವ್ರು ಸೂರ್ಯವಂಶದವರು, ಅಂದ್ರೆ ಸತ್ಯ ಹರಿಶ್ಚಂದ್ರ. ಅಂಥದ್ರಲ್ಲಿ ನೀನು ಕೊಟ್ಟು ಮಾತು ಕೊಟ್ಟು ಈಗ ನೀನು ಸ್ವಾರ್ಥಕ್ಕಾಗಿ ಆ ಅಷ್ಟೇ ಅಲ್ಲ, ಅವರು ಹೇಳ್ತಾರೆ ನೀನು ತಿಳ್ಕೊಂಡಾಗೆ ರಾಮ ರಾಮ ಅಂತಂದ್ರೆ ಯಾರೋ ಸಾಮಾನ್ಯ ಮನುಷ್ಯ ಅಂತ ತಿಳ್ಕೊಳ್ಬೇಡ, ಅವನು ಅವನು ಯಾರು ಅಂತ ನನಗೆ ಗೊತ್ತಿದೆ. ಖಂಡಿತ ನೀನು ಆ ಅಷ್ಟೇ ಅಲ್ಲ, ಈ ಒಂದು ಕಾರ್ಯದಲ್ಲಿ ನೀನು ರಾಮನನ್ನ ಕಳಿಸಿಕೊಟ್ಟೆ ಅಂತಂದ್ರೆ ಅವನ ಕೀರ್ತಿ ಇಡೀ ಜಗತ್ತಿನಾದ್ಯಂತ ಹಬ್ಬುತ್ತದೆ. ಅವನು ಆ ಅಷ್ಟೇ ಅಲ್ಲ, ಅವನಿಗೆ ಯಾವ ಅಪಾಯವೂ ಆಗೋದಿಲ್ಲ, ಖಂಡಿತ ಅವರನ್ನು ಅವನು ಭೇದಿಸ್ತಾನೆ. ನಾನು ನನ್ನ ನಮ್ಮ ಮಾತಿನ ಮೇಲೆ ನಂಬಿಕೆ ಇಲ್ವಾ ಅಂತ ಎಷ್ಟು ಹೇಳಿದ್ರು ಕೂಡ ದಶರಥ ಒಪ್ತಾ ಇಲ್ಲ. ಅದಕ್ಕೆ ಬಹಳ ಸಿಟ್ಟು ಬಂತು. ಹೌದಾ, ನೀನು ನನ್ನ ಜೊತೆಗೆ ನಿನ್ನ ಮಕ್ಕಳನ್ನ ಕಳಿಸೋದಿಲ್ವ, ಆಯ್ತು ನೀನೇ ಇಟ್ಕೋ, ನೀನು ಬೇಡ, ನಿನ್ನ ಮಕ್ಕಳು ಬೇಡ, ಏನ್ ಏನು ಬೇಡ, ನಿನ್ನ ಸಹಾಯನ ಬೇಡ ಅಂತ ಹೇಳಿ ತಾವು ಸಿಟ್ಟಿನಿಂದ ತಾವು ಹೊರಡ್ಲಿಕ್ಕೆ ಆ ಸಿದ್ಧರಾಗ್ತಾರೆ. ಆಗ ಕುಲಗುರುಗಳಾದಂತಹ ವಸಿಷ್ಠರು ಹೇಳ್ತಾರೆ, ದಶರಥ ಯಾಕೆ ನೀನು ಆ ಮನ ಅನುಮಾನ ಮಾಡ್ತಾ ಇದೀಯ? ಯಾಕೆಂದ್ರೆ ವಿಶ್ವಾಮಿತ್ರರು ಸುಮ್ಮನೆ ಹಂಗೆ ಹೇಳೋರಲ್ಲ, ಅವರಿಗೆ ಯಾರೋ ಸುಮ್ ಸುಮ್ಮನೆ ಯಾರೋ ಆಡ ಹುಡುಗರನ್ನ ಕರ್ಕೊಂಡು ಹೋಗ್ರಂತಾರಲ್ಲೋ, ಅವ್ರಿಗೆ ಗೊತ್ತಿದೆ ರಾಮ ಯಾರು, ರಾಮನ ಸಾಮರ್ಥ್ಯ ಏನು, ಅವನು ಏನು ಮಾಡಬಲ್ಲ, ಅದೆಲ್ಲವೂ ತಿಳ್ಕೊಂಡೇ ಅವರು ಬಂದಿದ್ದಾರೆ. ಹಾಗಾಗಿ ನೀನು ಯಾವ ಅನುಮಾನವೂ ಇಲ್ಲದೆ ಕಳಿಸಿಕೊಡು. ಆ ಯಾಕೆಂದ್ರೆ ನಾವು ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅವನು ಕೊಟ್ಟ ಮಾತಿಗೆ ತಪ್ಪಿದ ಅಂತ ಆದ್ರೆ ಇಲ್ಲಿವರೆಗೂ ಮಾಡಿದ ಎಲ್ಲ ಕೀರ್ತಿ, ಅವನ ಪುಣ್ಯ ಎಲ್ಲವೂ ನಾಶ ಆಗಿ ಹೋಗ್ತದಂತೆ. ಅಂದ್ರೆ ಹಾಗಾಗಿ ಯಾಕೆ ಹಿಂದಿನವರು ಯಾಕೆ ಅಷ್ಟು ಕಷ್ಟ ಪಡ್ತಾ ಇದ್ರು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಕ್ಕಾಗಿ ಅಂತಂದ್ರೆ ಅದೇ ಉದ್ದೇಶ. ಅಂದ್ರೆ ಅಷ್ಟು ದಿವಸ ಅವರು ಮಾಡಿದ ಪುಣ್ಯ, ಅವರು ಮಾಡಿದ ಸತ್ಕರ್ಮ ಎಲ್ಲವೂ ಆ ಅದು ಕಳೆ ಕಳ್ಕೊಂಡು ಬಿಡ್ತದಂತೆ. ಹಾಗಾಗಿ ನೀನು ಖಂಡಿತ ಆ ವಿಶ್ವಾಮಿತ್ರರ ಜೊತೆಗೆ ಕಳಿಸಿಕೊಡು ಅಂತ ಹೇಳಿ ಆ ಹೇಳ್ತಾ ಇದ್ದಾರೆ. ಹಾ ಆಯ್ತು, ಇನ್ನೇನು ಮಾಡೋದು, ಗುರು ಗುರುಗಳು ಕೂಡ ಹೇಳಿದ್ರಲ್ವ, ಇಷ್ಟೊಂದು ಧೈರ್ಯ ಹೇಳ್ತಾ ಇದ್ದಾರೆ, ಏನೂ ಆಗೋಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಜೊತೆಗೆ ಆ ಅಂತ ಹೇಳಿ ಬಹಳ ಒಲ್ಲದ ಮನಸ್ಸಿನಿಂದ ಆ ದಶರಥ ಆಯ್ತು ಅಂತ ಹೇಳಿ ತಾನು ಒಪ್ಪಿಕೊಳ್ತಾನೆ. ಆ ಅವತ್ತೇ ಕಳಿಸ್ಲಿಲ್ಲ, ಮಾರನೇ ದಿವಸ ಎಲ್ಲ ಬ್ರಾಹ್ಮಣರನ್ನ ಕಳಿಸಿ ಪುಣ್ಯವಾಚನ ಮಾಡಿಸಿ, ನಾ ಒಳ್ಳೇದಾಗ್ಲಿ ಅವರಿಗೆ ಏನೂ ಆಗದೇ ಇರ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿಸಿ ತಾನು ಆ ಕಳಿಸಿಕೊಡ್ತಾನೆ. ಆಗ ವಿಶ್ವಾಮಿತ್ರರು ಮುಂದೆ, ಅವರ ಹಿಂದೆ ರಾಮ ಲಕ್ಷ್ಮಣ ಬಿಲ್ಲು ಬಾಣಗಳನ್ನ ಹಿಡಿದು ತಾನು ಹೊರಟಿದ್ದಾರಂತೆ. ಅವರನ್ನು ನೋಡ್ಲಿಕ್ಕೆ ಇಡೀ ದೇವಾನು ದೇವತೆಗಳೇ ಆ ತಾನು ಮೇಲಿಂದ ಆ ನೋಡ್ತಾ ನಿಂತಿದ್ದಾರಂತಂದ್ರೆ ಭಕ್ತರ ಮುಂದೆ ಭಗವಂತ ಹಿಂದೆ. ನೀವು ಒಂದು ರಥೋತ್ಸವ ನಡೀತಾ ಇರುತ್ತದೆ, ಎಲ್ಲಾ ಭಕ್ತರು ರಥದ ಇದನ್ನ ಹಿಡ್ಕೊಂಡು ಎಳಿತಾ ಇರ್ತಾರೆ, ಮುಂದೆ ಇರ್ತಾರೆ, ಆ ಭಗವಂತ ಹಿಂದೆ ಬರ್ತಾನೆ. ಹಂಗೆ ಆ ವಿಶ್ವಾಮಿತ್ರರು ನಿಜವಾಗ್ಲೂ ರಾಮನ ದೊಡ್ಡ ಭಕ್ತರು. ಆ ಹಾಗಾಗಿ ಆ ರಾಮನ ಸೇವೆಗಾಗಿ ಅಂತ ಬಂದಿದ್ದಾರೆ. ನಿಜವಾಗ್ಲೂ ಅವರು ಸಹಾಯ ತಗೊಳಕ್ ಬಂದವರಲ್ಲ, ರಾಮನ ಸೇವೆ, ಈ ಮೂಲಕ ನಾನು ರಾಮನ ಸೇವೆ ಮಾಡ್ಬೇಕು ಅಂತ ಬಂದಿದ್ದಾರೆ. ಹಾಗೆ ಅವರು ಮುಂದೆ ಹೋಗ್ತಾ ಇದ್ದಾರೆ, ಏನೂ ತಿಳಿಯದ ಹಾಗೆ, ಏನೂ ತಿಳಿಯದವರು, ಅರಿಯದ ಸಣ್ಣ ಮಕ್ಕಳ ಹಾಗೆ ಹಿಂದೆ ರಾಮ ಲಕ್ಷ್ಮಣರು ಅವ್ರ ಹಿಂದೆ ಆ ಈ ದೊಡ್ಡವರು ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಹಿಂದಿನ ಹಿಂದಿಂದ ಓಡ್ತಾರೆ ಹೋಗ್ತಾರಲ್ಲ, ಹಾಗೆ ತಾನು ಹೋಗ್ತಾ ಇದ್ದಂದ್ರೆ ಭಗವಂತ ಮುಂದೆ ಅಲ್ಲ, ಏನು ಭಕ್ತರ ಮುಂದೆ ಭಗವಂತ ಹಿಂದೆ, ಅವ್ರ ಹಿಂದೆ. ಹ್ಮ್ ಹಾಗೆ ಮುಂದೆ ಆ ಏನಾಯ್ತು ಅನ್ನೋದನ್ನ ನಾವು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾರೆ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯು ಗುರುಗಳು ನಿಂತು ಏನು ಹೇಳಿಸಿದರೋ ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೋ ಭಗವಂತನಿದ್ದು ಅಂತ ಹೇಳ್ತಾ ಇಲ್ಲಿಯವರೆಗೆ ಜೂಮ್, ಯೂಟ್ಯೂಬ್, ಫೇಸ್ಬುಕ್ನಲ್ಲಿ ವೀಕ್ಷಿಸಿದಂಥ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you.